ಮೂಡಾ ಪ್ರಕರಣ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನು ಎದುರಿಸ್ತಾ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆಗೆ ಸಹಕರಿಸಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿಯ ಜಿಲ್ಲಾ ವಕ್ತಾರ ತಳೂರು ಕಿಶೋರ್ ಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಾತಿ ಹೆಸರಲ್ಲಿ ಪ್ರತಿಭಟನೆಗೆ ಕುಮ್ಮಕ್ಕು ನೀಡುತ್ತಾ ಇರುವುದು ಅವರ ಘನತೆಗೆ ಶೋಭೆ ತರೋದಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಹಿಂದೆ ಯಡಿಯೂರಪ್ಪ ಅವರು ಪ್ರಕರಣದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದಾಗ ಸ್ವಾಗತ ಮಾಡಿದ್ದ ಸಿದ್ದರಾಮಯ್ಯ ಅವರು ಇದೀಗ ತಮ್ಮ ವಿಚಾರದಲ್ಲಿ ರಾಜ್ಯಪಾಲರು ತೆಗೆದುಕೊಂಡ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವುದು ಯಾಕೆ ಎಂದು ಪ್ರಶ್ನೆ ಮಾಡಿದರು. ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿ ಮತ್ತು ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆಗೆ ಪ್ರತ್ಯುತ್ತರವಾಗಿ ಆಗಸ್ಟ್ ಇಪ್ಪತ್ತೆರಡರಂದು ಜಿಲ್ಲಾ ಬಿಜೆಪಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಲಿದೆ ಎಂದು ತಿಳಿಸಿದರು.
ರಾಜ್ಯದಲ್ಲಿ ನಡೀತಿರುವ ಬೆಳವಣಿಗೆಗಳನ್ನು ನಾವು ಹೇಳ್ತಿದ್ವಿ. ನಿನ್ನೆ ತಾನೇ ಕಾಂಗ್ರೆಸ್ನವರು ರಾಜ್ಯಾದ್ಯಂತ ಬಿಜೆಪಿಯ ವಿರುದ್ಧ ಹಾಗೆಯೇ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ರಾಜ್ಯಪಾಲರ ವಿರುದ್ಧ ಅವರು ಪ್ರತಿಭಟನೆ ಮಾಡುವಂಥದ್ದು ನಿಜವಾಗಿ ನಾಚಿಕೆಗೇಡಿನ ಸಂಗತಿ ಮತ್ತು ಒಂದು ಹಾಸ್ಯಾಸ್ಪದ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಪ್ರಮುಖ ಹಗರಣದಲ್ಲಿ ಸಿಕ್ಕಿಹಾಕೊಂಡಿದ್ದಾರೆ. ಒಂದು, ತನ್ನ ಪತ್ನಿ ಹೆಸರಿನಲ್ಲಿ ಹದಿನಾಲ್ಕು ಮೂಡದಿಂದ ಸೈಟು, ಹಾಗೆಯೇ ವಾಲ್ಮೀಕಿ ನಿಗಮದ ಹಗಲು ದರೋಡೆಯನ್ನು ಮಾಡಿ ತನ್ನ ಖಾತೆಯ ಮಂತ್ರಿ ನಾಗೇಂದ್ರವರು ಜೈಲಿನಲ್ಲಿ ಕೂಡ ಇದ್ದಾರೆ. ಅಷ್ಟು ಇದ್ದರೂ ಕೂಡ ಕಾಂಗ್ರೆಸ್ನವರು ಅವರನ್ನ ರಕ್ಷಣೆ ಮಾಡುತ್ತಿರುವಂಥದ್ದು ತೀರಾ ನಾಚಿಕೆಗೇಡಿನ ಸಂಗತಿ. ಯಾಕೆಂದರೆ ಒಂದು ಪ್ರಾಮಾಣಿಕ ಮುಖ್ಯಮಂತ್ರಿ, ಪಾರದರ್ಶಕ ಮುಖ್ಯಮಂತ್ರಿ ಆದರೆ ತನಿಖೆಗೆ ಸಹಕರಿಸಬೇಕು, ರಾಜೀನಾಮೆ ಕೊಟ್ಟು. ರಾಜೀನಾಮೆ ಕೊಡದ್ದೇ ಇನ್ನೊಬ್ಬರ ಮೇಲೆ ಗೂಬೆ ತೋರಿಸುವಂಥದ್ದು ಬಹಳ ನಾಚಿಕೆಗೇಡಿನ ಸಂಗತಿ. ಭಾರತೀಯ ಜನತಾ ಪಕ್ಷ ಅದನ್ನು ಖಂಡಿಸ್ತದೆ.
ಈಗಾಗಲೇ ವಾಲ್ಮೀಕಿ ಹಗರಣದಲ್ಲಿ ಅವರು ಮಾಡಿದಂಥ ಭ್ರಷ್ಟಾಚಾರ ಒಂದು ದಲಿತ ವಿರೋಧಿ ಸರ್ಕಾರ ಅಂತ ಹೇಳೋದನ್ನು ಸಾಬೀತು ಮಾಡಿದೆ. ಒಬ್ಬ ದಲಿತ ರಾಜ್ಯಪಾಲರನ್ನ ಇವತ್ತು ಗುರಿಯಾಗಿಟ್ಕೊಂಡು ರಾಜ್ಯಪಾಲರು ಏನು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನೇ ಗುರಿಯಾಗಿ ಇವತ್ತು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ನಾಯಕರು ಅವರನ್ನ ಒಂದು ಟಾರ್ಗೆಟ್ ಮಾಡಿ ಇವತ್ತು ಹೋರಾಟವನ್ನು ಮಾಡ್ತಿದ್ದಾರೆ. ಈಗಾಗಲೇ ನಮ್ಮ ವಕ್ತಾರರು ಹೇಳಿದ್ರು, ಈ ಹಿಂದೆ ಯಡಿಯೂರಪ್ಪನವರು ಇದೇ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಪಡೆದು ಕಾನೂನು ಕ್ರಮವನ್ನ ಕಾನೂನು ರೀತಿಯಲ್ಲಿ ಎದುರಿಸ್ತಿದ್ದಾಗ.
ಮಾತಾಡಿದ್ದಾರೆ. ಯಾವ ಉಚಿತ ಬಿಟ್ಟಿ ಭಾಗ್ಯವನ್ನ ಕೊಡುವುದರ ಮೂಲಕ ಜನರ ಗಮನವನ್ನು ಸೆಳೆಯುವುದರೊಂದಿಗೆ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಬಿಟ್ಟಿಯನ್ನು ಘೋಷಣೆ ಮಾಡೋದು, ಈಚೆ ನಾವು ಕೊಳ್ಳೆ ಹೊಡಿಬೋದು ಅಂತ ಹೇಳುವ ಯೋಚನೆಯನ್ನು ಇಟ್ಟಿದ್ದರೆ ದಯವಿಟ್ಟು ಮರೆತುಬಿಡಬೇಕು. ಇದು ಅದೇ ರೀತಿ ಕಾಣ್ತಾ ಇದೆ. ಜನರಿಗೆ.
ಈ ಸೈಡಿಂದ ಕೊಡೋದು, ಈ ಸೈಡಿಂದ ನಾವು ಕಿತ್ಕೊಳ್ಬೋದು ಅಂತ ಹೇಳುವಂಥ ಲೆಕ್ಕದಲ್ಲಿ ವಾಲ್ಮೀಕಿ ನಿಗಮ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳು, ಎಸ್ ಸಿ ಎಸ್ ಟಿ ಕೋಟಾದಡಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳು, ಮೂಡ ಹಗರಣಗಳು. ಏನು ಇವ್ರ ಕತೆ? ರಾಜಕೀಯದ ಕೊನೆಯ ಅಧ್ಯಾಯ ಅಂತ ಕಾಣ್ತದೆ ಸಿದ್ದರಾಮಯ್ಯನವರದು. ಆದಷ್ಟು ಮಾಡ್ಕೊಳ್ಳೋಣ.
ಗೋಷ್ಠಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಜಿಲ್ಲಾ ವಕ್ತಾರ ಬಿಕೆ ಅರುಣ್ ಕುಮಾರ್, ಮಡಿಕೇರಿ ನಗರ ಬಿಜೆಪಿ ಅಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಪಾಲ್ಗೊಂಡಿದ್ದರು.